ಅಮ್ಮ, ಎಷ್ಟು ತಿರುಗಾಡಿದ ತೋಟ ಅದು ಮಡ್ಯ ಆತ್, ಛತ್ರ ಮನಿ ಗೈರ್ಯಾನೆ ಆತು, ವಾಲ್ಯಾನ ಗೈರ್ಯಾನೆ ಆತು, ಕುದುರೆನ ಸಿಗೋಲ್ಲಲ್ವ?
ಸಿಗುತ್ತಾವಳ.
ಮತ್ತು ಎಷ್ಟು ಅದಾವ ಅಂತ ಹೇಳ್ತಾರಲ್ಲ.
ಹುಡುಗಾಡ್ಬೇಕು ಹೋಗುನು ಯಾವ ಇದ್ರಿ ಬಂದ್ರ
ಏ, ಇಲ್ಲೊಂದು ಕುದುರೆ ಮೇಲೆ ಬರ್ಲಾತೀನಿ ಅವನು.
ಕೇಳಲ್ಲ ಇದನ್ನ ಕುದುರೆ ಚಲೋ ಕಾಣ್ತದ ಕುದುರೆ.
ಬಾ ಬಾ ಬಾ. ಓ, ನಮಸ್ಕಾರ ಅಣ್ಣ.
ನಮಸ್ಕಾರ ರೀ ಅಣ್ಣ.
ಹಾಂ, ಯಾವ್ರದ್ದು ಕುದುರೆ ಅದ?
ಇದು ಕುದುರೆ ತಿಗಣಿ ಬಿದ್ರಿ.
ತಿಗ್ನಿ ಬಿದ್ರಿ. ಕೊಡ್ತೀರಿ ಅಣ್ಣ ಕುದುರೆ?
ಹಾಂ, ಕೊಡ್ಲಾಕ ಹೊಂಟೇನ್ರಿ.
ಕೊಡ್ಲಾಕ ಹೊಂಟ್ರಿ?
ಹ್ಞೂ ರೀ.
ಕೊಡ್ಲಾಕ ಹೋದ್ರ ಸುಳಿ ಎಸ್ತ ನೋಡ್ಬೇಕಲ್ಲ ಇದನ್ನ.
ನೋಡಿ, ನನಗೆ ಗೊತ್ತಾಗೋದಿಲ್ಲ ನೋಡಿ ಮತ್ತೆ.
ಸುಳ್ಯಾಕ ಬರ್ತಾವದಲ್ಲ ನಿನಗ?
ಎಲ್ಲೇನು ಗೊತ್ತಾಗತಿ ನೋಡು.
ಸುಳಿ ನೋಡ್ಕೋತೀರ?
ಹಾಂ,
ಸುಳಿ ನೋಡ್ತೇವೆ ನಾವು
ಏ ನೋಡ್ಕೋರ್ಲೆ, ಫಸ್ಟ್ ಕ್ಲಾಸ್ ಬೇಕಾದಂಗೆ ನೋಡ್ಕೋರಿ.
ತಮ್ಮ.
ಅವು ಇಲ್ಲಿ ನೋಡು ತೆಳಗೆ.
ಈ ಸುಳಿ ಇರಬಾರ್ದಾಗಿತ್ತು ಕುದುರೆಗೆ ಅದಕ್ಕೆ.
ಹೌದಾ?
ಹಾ ಮತ್ತೆ
ನೀ ಯಾವ ಸುಳಿ ನೋಡವ?
ರೊಕ್ಕ ಕಡಿಮೆ ಮಾಡೋ ಸಂಬಂಧ ಅತ್ತನ ನೀ ಸುಮ್ಮ ಅನ್ನೋದೊಂದು ಕುದುರೆ.
ಹಾಂ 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 ಹಾಂ.
ಹ್ಞೂ,
ಹಾ ಏ ಕುದುರೆಗೆ ಸುಳಿ ಇರಬಾರ್ದು ತೋತಮ ಇದ್ರದು.
ಯಾವ್ದಪ್ಪ ಬಾಜಿರಾಯ?
ಇದು ತೆಳಗೈತ್ಲೆ, ಇದು ರೇಟ್ ಆಗೋದಿಲ್ಲ ಇದು.
ಇದ ಎಲ್ಲ ಗೊತ್ತತ್ತೇಳ ನನಗ.
ಹಾ ಕೈ ಬಂದಂಗ ಕೊಡ್ಬೇಕೈತೆ.
ನಮ್ಮ ಮುತ್ತೆ ಅನ್ಕೊಂಡ್ ನಮ್ಮ ಮನ್ಯಾಗ ಕುದುರೆಗಳದಾವ.
ನೋಡಿ ಒಟ್ಟು ಮುಗಿಸ. ಕುದುರೆ ಮೇಲೆ ಕೂತ್ ತಿರ್ಗಾಡ್ಬೇಕಂತ ಆಸೆ.
ಕುದುರೆ ಮ್ಯಾಗ ಕೂತ್ ತಿರ್ಗ್ಯಾಡೋ ಆಸೆ ಐತಿ, ರೊಕ್ಕ ಹೊಕ್ಕಾವಲ್ಲ, ಅದಕ್ಕೆ ವಿಚಾರ ಮಾಡ್ಬೇಕೈತಿ ನಾವು ಒಟ್ಟ.
ಹ್ಞೂ,
ಏಟ್ ಹೇಳ್ತಿತ್ತಮ್ಮ ಇದಕ್ಕೆ?
ಇದಕ್ಕ 2.5 ಲಾಕ್ ಆಕತ್ರಿ.
ನೋಡಿ ಹೇಳು ಅಪ್ಪ, ಸುಳಿ ಒಂದ್ ಚಲೋ ಇದ್ರೆ ಎಷ್ಟ್ ಹೇಳ್ತಿದ್ ನೀನ?
2.5 ಲಕ್ಷ
ಏ ಎಂತ ಕುದುರೆ ಮಾಡ್ರಿ ಅದನ್ನ?
ಹೇಳಿ ಬಿಡ.
ಎಂಥದೈತ್ರಿ?
ಇದ ಬರೀ ಆದ್ರ ತಲೆಯಾಗ ಬಂದ್ರ ಒಂದ ಗಜಿ ಬೆಂಗಳೂರ.
ಹಾಂ
ಹಾ ಏನಪ್ಪ ತಿಳಿಯಾಗ ಬಂದ್ರ?
ಹಾಂ,
ಅದಕ್ಕ ಅಂತೇಳಿ ಬೆಂಗಳೂರು ಕುದುರೆ ಅಂತೇಳಿ ಹೆಸರಿಟ್ಟೈತಿ ಅದಕ್ಕೆ,
ಹಾ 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 ಹಾ
ಅಂದ್ರೆ ತಲ್ಯಾಗ ಬತ್ತಂದ್ರ
ಬೆಂಗಳೂರ.
ಬೆಂಗಳೂರ ನಾಲಪ್ಪಲ ಎಲ್ಲ ರೆಡಿ ಇದಾವ ಇದಕ್ಕೆ.
ಅದಕ್ಕೆ ಕಟ್ಸಿ ಹೇಳ್ತ್ರು ನಾ.
ಕರೆ ಆತ. ತಲ್ಯಾಗ ಬತ್ತಂದ್ರ ಬೆಂಗಳೂರ ತುಲೆ.
ಸುಮ್ ತೊಗೊಂಡ್ಬಿಡ್ನು ಇದನ್ನ.
ಮತ್ತು 600 1200 ಕೊಟ್ಟು ಬಸ್ಸಿಗೆ ಹೋಗುದನೈತಿ. ಹ್ಞೂ ಅಂದ್ರೆ
ಇಲ್ಲ ಇದನ್ನ ತೊಗೊಂಡ ಬಿಡುನು. ಬಕ್ರ ಮಾಡಿನ ಇದನ್ನ ಸುಮಾರು ಚಲೋನ ಐತ.
ಹೌದಾ? ನೋಡಿ ಮಾತಾಡ. ಹಾಂ, ಮಾತಾಡ.
ಹಾ ಅವ್ನು ಮಾತಾಡ್ನು. ಏ ತಮ್ಮ, 50,000 ಕೊಡ್ತೇವೆ ನೋಡ.
ಹಾ,
ನೋಡಿ ಹೇಳಿ ನೋಡಿ, 50,000 ರೂಪಾಯಿ ಕೊಡ್ತಾನಂದ ನಮ್ಮ.
ಹಾ ಸುಮ್ಮ ನೋಡ.
ನೀವು ಕುದುರೆ ತಗೊಳ್ಳೋರ್ನ ಮಳ ಹೋರಿ.
ಹಾಂ,
ಏ ಅಂಗಡಿ ಗಿಂಗಡಿ ಮಾತಾಡೋದು ಬೇಡ ಅಂತ ಕೇಳಿತು.
ಎಲ್ಲಿದ ಬಂದಿರಿ? ಸೀದಾ ಕೇಳ್ರಿ, ಎಲ್ಲಿ ಹೇಳ್ತಾನ ಎಲ್ಲಿ ಬೇಡತ್ತೀರಿ?
ಯಾ ಮತ್ತೆ ರೇಟ್ ಅಟ್ಟ
ಏ ಹುಚ್ಚಿ,
ಏ ವ್ಯಾಪಾರ ಮಾಡ್ರಿ ಇಲ್ಲ.
ಹಾಕವು.
ಏ ಹುಚ್ಚಿ, ಅದು ಬಕ್ರ ಅಂತಂದನು ಇಲ್ಲಿ ಸುಳಿ ಸುಮಾರು ಸುಮ್ಮ ಹಾಕಿ ಬಿಡುನು, 50,000 ಮಾಡ್ಕೋ.
ಏ ತಮ್ಮ, ಅದು ಬಕರ ಅಲ್ಲ, ನನ್ನ ಬಕರ ಮಾಡ್ಲತ್ತೀರಿ ನೀವು ಇಬ್ರು ಕೂಡ.
ಎಲ್ಲು ಸುಳಿ ಸುಮಾರು
ನನ್ನ ಬಕರ ಮಾಡ್ಲತ್ತೀನಿ ಅಂತ ಅದೆಲ್ಲ ಮಾಡಿಬಿಟ್ಟನ್ನ ಕುದುರಿಲಿ.
ಹ್ಞೂ ಸುಮಾರದ ಅಂತ ಕುದುರೆ
ಹ್ಞೂ
ಹೇಳಿ ಎಲ್ಲ ಮಾಡ್ಬೇಕಂತ ಕೆಲಸ.
ಹಾಂ ಅಂದ್ರೆ ಹ್ಞೂ ಏನ ಅಂದ್ರವ?
ಕುದುರೆ ತಲ್ಯಾಗ ಬಂದ್ರೆ ಬೆಂಗಳೂರು, ತಲ್ಯಾಗ ಬಂದ್ರೆ ನಮ್ಮ ತೀವ್ರ ದೈವತ್ತೆ ಐತಿ ಮತ್ತೆ ಹಂಗನಾಗೈತೆ.
ಬೆಂಗಳೂರು ಮತ್ತೆ ಹೆಂಗೆ ದೈವತ್ತಿರ್ತು. ಒಮ್ಮೆ ತಲೆ ಒಮ್ಮೆ ಹಾದು ತಿಳಿನಿ ಇಡೀ ಬೆಂಗಳೂರು ನೋಡಿ ಬಂದ್ಬಿಡ್ತಿ.
ಬೆಂಗಳೂರು ಇಡೀ ಬೆಂಗಳೂರು ನೋಡಿ ಬಂದು ಬಿಡ್ನು, ಇಬ್ರು ಮೇಲೆ ಹತ್ತೆ ಬಿಡ್ನು.
ಹಾಂ, ಇಬ್ಬರು ಬಸ್ ಚಾರ್ಜ್ 12 1200 2400 ಉಳಿತು.
ಕಂಡಾಬ್ರಿ ಅದಕ್ಕೇನು ಎಣ್ಣೆ ಇಲ್ಲ ಏನಿಲ್ಲ, ಪಂಚರ್ ಹಾಕೋ ತಿನ್ನಂಗಿಲ್ಲ, ನಾನು ಕಟ್ಸ್ಯಾನಿಗೆ ಎಲ್ಲ ರೆಡಿನೇ ಐತೆ.
ಹಂಗ್ಯಾಕೆ ಮಾಡ್ತಿ? ಏನಿಲ್ಲ ಏನಿಲ್ಲ ಇಲ್ಲ ಒಳಗಡೆ ಐತಿ ನೋಡಿ ನಾ ಜೊತೆಯಲ್ಲಿ.
ಏ ನೀವೇನು ಕುದುರೆ ತಗೊಳಾರ ನೀವು? ಕತ್ತಿ ತಗೋರಿ ಕತ್ತಿ.
ಏ 50,000 ಕೇಳೈತೆ ತಮ್ಮ.
ಓ ಕತ್ತಿ ತಗೊಂಡ್ ನಾನು ಇಟ್ಟಂಗಿ ಬಟ್ಟಿಗೆ ಹೋಗು ನಾನು. ಆ ಕುದುರೆ ಕುದುರೆ ಬೇಕಾಗಿತ್ತು ನಮಗೆ.
ಪಡ್ಸಿ ಕುದುರೆ ಬೇಕಾದ್ರೆ ಮತ್ತೆ ಹಿಂಗನ ಬೇಡುದ?
ಏ ತಮ್ಮ ಒಂದು ಮಾತು ಹೇಳ್ತನ.
ಮತ್ತೆ ಏನು ಕೆಂಪು ಕುದುರೆ ಐತಿ, ಅದೇನೈತಿ?
ಕೆಂಪು ಐತಿ ಕುದುರೆ, ಕುದುರೆ ಕೆಂಪು ಐತಿ ಅಂತ ತಿಳ್ಕೊಂಡ್ ಬಣ್ಣ ನೋಡಬೇಡ, ಅದ್ರ ಗುಣ ನೋಡು ಗುಣ.
ಹಾಂ ಹಾಂ,
ಹಾಂ
ಬಡ್ಡ್ಯಾಗ ಕಾಲು ನೋಡ, ಬಾಯಾಗ ಹಲ್ಲು ನೋಡ್, ತಳಗ ಮೇಲೆ ಅದಾವ,
ಏ ಹೊಲದ ಹೊಲ ಅದಕ್ಕೆ
ಹುಲ್ಲು ತಳಗ ಮೇಲೆ ಅಡ್ಡಕ್ಕೋದವ,
ಅಡ್ಡು ಕಡೆ ತಳಗ ಮೇಲೆ.
ಮ್ಯಾಲ ಇರಂಗಿಲ್ಲ ಸುದ್ದಿ ಕೇಳಿ. ಮತ್ತೆ ನೀ ಏನಪ್ಪ ಮ್ಯಾಲ ತಳಗ
ತಮ್ಮ.
ಅವನ
ವಿಶೇಷ ಐತಿ ಮೋ.
ತಮ್ಮ ಕುದುರಿ ಅಗಳು ಚಗಳಿ ಆಗ್ತದ ತಮ್ಮ. ಇದು ಕುದುರಿ
ಮುಕುಳು ಕಡದ.
ಮುಕುಳು ಕಡ್ದ ಮುಕುಳಿ ಕೊಡ್ತೈತೇನಪ್ಪ ಇದ್ರ ಕತ್ತಿದ
ಹಾ, ಅಗಳು ಅಗಳ ಚಗಳಿ ಆಗ್ತದ ಅಂದ್ರೆ ಮುಕುಳು ಕಡದ ಹೋಗುತ್ತೈತೆ ಅದು.
ಮಳ್ಳ ಐತಪ್ಪ
ಮಾಲಕ್ ಏನು ಹುಚ್ಚೈತೇನು ಸುಮ್ಮನೆ ಇದೆ.
ಕುದುರೆ ಮುಕ್ಕಳಿ ಕಡೆ
ಏ ಇದನ್ನ ಬ್ಯಾಡಗಪ್ಪ ನೀ ಹಂಗ ಇನ್ನೊಂದಿಟ್ಟು ಹಾದಿ ತಂದ ಕುದುರೆ ಒಟ್ಟು ಹಾಕೊಂಡು ಇದನ್ನ
ನೋಡ. ಒಟ್ಟು ಏನು ಮಾಡ್ತೀವಿ ಮಾಡ, ಒಟ್ಟು ಕುದುರೆ ಮ್ಯಾಲ ಕೂತು ಹೋಗ್ಬೇಕು ಅನ್ನೋ ಆಸೆ ನನಗೈತಿ.
ನಿನಗೈತೆ.
ಮತ್ತು ತಲಿಯಾಗ ಬಂದ್ರೆ ಬೆಂಗಳೂರು ಅಂದಾನ.
ಏನ ಮುಗಿಸೋದು ಮಾಡ್ತಾನ ನೀ ಕುಂದ್ರ.
ಹಾಂ, ಒಟ್ಟು ಸಂಡೆ ಬಜಾರ್ಗೆ ಹೋಗುದು, ನಮ್ಗೆ ಬೇಕಾದ ಸಾಮಾನು ಈ ಕುದುರೆ ಮೇಲೆ ತೊಗೊಂಡು ಬರೋದು.
ಏ ಒಟ್ಟು ಎರಡು ಕಡೆ ಹತ್ತಿ ಬಿಡುದು, ಹೊಡ್ತ ಹೊಡೆದ್ರ ಪಾರ್ಸಲ್ ಮಾಡಿಸ್ಬಿಡ್ನು ಒಂದು ಲಗಾಮ್ಕ.
ಹಾಂ, ನನ್ನ ಅರ್ಥ ಹೊಡೆದ್ರೆ ಟರರ ಪಿರಿ ಸಣ್ಣ ನನ್ನ ಸಣ್ಣ ನನ್ನ ಸಣ್ಣ ಬೆಂಗಳೂರ.
ಹಾ ಬೆಂಗಳೂರ. ಹಾ ವಿಚಾರ ಮಾಡಬೇಡ.
ಮುಗಿಸ್ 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 ಏನಕ್ಕೆ ಮುಗಿಸ್ ಹೇಳ.
ಏ ತಮ್ಮ ಸೀದಾ ಹೇಳು.
ಸೀದಾ ಕೇಳ್ರಿ ಅಣ್ಣ, ಸೀದಾ ಕೇಳ್ರಿ.
50,000.
2.5 ಲಕ್ಷ ಹೇಳಿಲ್ಲ, ನಾ ಒಂದು ಮಾತು ಹೇಳಣ, 2 ಲಕ್ಷ ಕೊಡ್ತೇನೆ ನೋಡು.
ಹಾ, ಎರಡೂವರೆ ಹೇಳ.
ಏ ಭಾಳ ಆಕತ್ತಪ್ಪ ಅದು. ಒಮ್ಮೆ 2 ಲಕ್ಷ ಅಂದ್ರೆ ಏನು?
ಸುಮ್ಮಕೊಂಡ್ರು ರೋಮ ತೆರಿಯಾಗ ಹೋಗ್ತಾನೆ ಬೆಂಗಳೂರು ಹೋಗತಿ, ಯಾಕೆ ಮಾಡ್ತಿ?
2 ಲಕ್ಷ ಅಂದ್ರೆ ಏನು ದೊಡ್ಡದಾಗತ್ ನೀ ಏನು ಅನ್ನೋದು ಹೆಂಗೋ ಏನು
ಹೋಗ್ಲೆ 2 ಲಕ್ಷ ಸದ್ದ ಫೋನ್ಪೇ ಮಾಡಿಬಿಡ್ತಾನೆ.
ಫೋನ್ಪೇ ಮಾಡಿಬಿಡ್ತೇ ಅವಂಗ.
ಹಾಂ ಮಾತಾಡ.
ನೀವು ಹತ್ತಂಗ ಮಾಡುದು ಕರೆದಂಗ ಮಾಡುದು ನಡೆಯಂಗಿಲ್ಲ ನನ್ನ ಮುಂದೆ.
ಹಾಂ
ಏ
ಹಾ, ಹೇಳುದು ಒಂದೇ ಮಾತ, ಕೊಡುದು ಒಂದೇ ಮಾತ.
ಹಾಂ
2.5 ಲಕ್ಷ ಆದ್ರೆ ಕೊಡುದು, ಇಲ್ಲಿ ಕೈ ಇಲ್ಲ, ದಾರಿ ಬಿಡು ಹೊಂಟ್ ನಮ್ ಕುದುರೆ ಬೆಂಗಳೂರು.
ಹಾಂ
25 ಲಕ್ಷ 2.5 ಲಕ್ಷ ಇದೇನ, 25 ಬಿಡ್ತಾನೆ 25 ಕೊಡುನು.
ಹಾಂ ಹಾಂ
ನಿನ್ನ ಅಂದ್ ಬಿಡು ಮತ್ತೆ ಅದನ್ನು ಒಂದು ನಿನ್ನ ಅಂದಿ.
ನಾವೊಂದು
ಏ ತಮ್ಮ ಈಗ 2.5 ಲಕ್ಷ ನಿಂದು ಹೇಳಿ, ಅವ 2 ಲಕ್ಷ ಕೇಳ್ಯಾನ, 25 ಬಿಡು 25 ಕೊಡ್ತಾನ ಮ್ಯಾಲ.
ಯಾ ಆಗುದಿಲ್ಲ ಸಾಕಾರ.
ಇರ್ಲಿ ಇರ್ಲಿ ಹೇಳ, ಒಂದು ಅದಕ್ಕೂ ಒಂದು ಕಿಮ್ಮತ್ತು ಬೇಕಲ್ಲ ಕುದುರೆಗೆ ಮುಗ್ಸಾಕ್ ಬಂದೇವು ಅಂದ್ರೆ ಅದಕ್ಕೊಂದು ಚಲೋ ಅಲ್ಲೇ
ಹಾಂ ಹಾಂ ನಿನಗೆ ರೊಕ್ಕ ಫೋನ್ಪೇ ಮಾಡ್ತೀವಿ ಸೌಕರ. ಅಪ್ಪ ಆ ಗುಣಗಳು ಹೆಂಗೆ ಕೇಳಿದ್ರು ಅದ್ರ ಗುಣ ಇರ್ತಾವ.
ಗುಣ ಕೇಳೋಣ.
ಸುಳಿ ಏನು ಯಾಕೆ ಕುಮಾರ, ಗುಣ ಇರ್ತಾವತ್ರು. ಹಿಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಊಟ ಹೆಂಗೆ ಅದು ಹೋಗುದು ಹೆಂಗೆ ಇರ್ತೈತೆ
ಗುಣನೂ ಇರುತ್ತ ಅದಕ್ರ. ಏ ತಮ್ಮ ಇದ್ರ ಗುಣ ಹೆಂಗೆ ಹೆಂಗದ ಓ ತಮ್ಮ
ನೋಡ್ರಿಪ್ಪ, ಅದ್ರ ಗುಣಗಳು ಒಟ್ಟು ಇಲ್ಲಿದಾವು,
ಇಲ್ಲಿ ಯಾಗ
ತಿಳಿಯಾಗ.
ಇಲ್ಲಿ ತಲೆಯಾಗ.
ಹಾಂ ಹಾಂ
ಹಾ, ಗುಣಗಳು ಒಟ್ಟು ಇಲ್ಲಿ. ಮತ್ತಿಲ್ಲಿ ಮೇವು ತಿಂದ್ರ
ಹಾಂ
ಹ್ಞೂ
ಇಲ್ಲಿ ಇಲ್ಲಿ ಐತಿ ಅದು ಮಿಷನ್, ಇಲ್ಲಿ ಬರ್ತೈತಿ, ದೂಸಾಗಿ ಹೊರಗೆ ಹೊಡ್ತೈತಿ.
ಹಾಂ
ಏನು ಸರ್ ಚಿತ್ರ ಆತ್ಲ
ಮತ್ತ
ಒಣಗಾಡಪ್ಪ ಇದು.
ಇಲ್ಲಿ ಅಂದ್ರೆ ಅಲ್ಲಿ ಬಿಡ್ತೈತೆ ಅದ ತಗ್ಗು.
ಮುಂದೆ ಹಾಕಿದ್ರ ಹಿಂದ್ ಹೊರಾಳಿ ಹೊರಾಳಿ ಬೀಳ್ತೈತೆ.
ಎಲ್ಲಿ ಕೇಳಿಲ್ಲಪ್ಪ ಇದನ್ನ?
ಏ ಇರ್ಲಿ ಮಾವ, ಇರ್ಲಿ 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 ಇರ್ಲಿ.
ಎಲ್ಲಿ ಕೇಳಿಲ್ಲ. ಎಂತ ಕುದುರೆ ಅದು?
ವಾದಿತ್ರಿ.
ಇದು ಕಟ್ಟ ಹಿಡೀರಿ.
ಏ ಹೋಗ್ಲಕ್ಕೇನು ಮತ್ತ ಅದಕ್ಕೆ ಒಟ್ಟು ತಲ್ಯಾಗ ಬಂದೈತೆ ಅದಕ್ಕ.
ಹಾಂ ಹಾಂ ಬೆಂಗ್ಳೂರು.
ತಲ್ಯಾಗ ಬತ್ತಂದ್ರ ಬೆಂಗಳೂರಿಗೆ ಹೋಗಿ ಬತ್ತಂದ್ರ ಬೆವಂತಿರ್ತೈತಿ ಅದು.
ಹಾಂ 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 ಹಾಂ
ಅಂದ್ರ ಪೂರ ಮೈ ತೊಳೆದಿರ್ತೈತಿ. ಅದನ್ನ ಶಿಸ್ತಂಗಿ ಬಿಸಿನೀರ್ಲೆ ಮೈ ತೊಳೆದು ವಾಟಕ್ಕೆ ಶಾಂಪು ಹಚ್ಚಿ ಮೈ ತೊಳೆದ ಕೆರಿಂದ ಈ ಬನ್ನಿ ಗಿಡ ಐತ್ಲೆ, ಈ ಬನ್ನಿ ಗಿಡದಾಗ ಒಂದು ತಾಸು ನಾಲ್ಕು ಕಾಲು ಮ್ಯಾಲ ಮಾಡಿ ಕಟ್ಟಿ ಬಿಡ್ತಾನೆ.
ಹಾಂ ಹಾಂ ಹಾಂ.
ಹಾ, ಅದನ್ನ ಹೇಳ್ತೇನ್ರಿ ಅದನ್ನ.
ಏನು ಬೆಂಗ್ಳೂರಿಗೆ ಹೋಗಿ ಬಂದ್ರೆ ಬಿಸಿ ನೀರ್ಲೆ ಮೈ ತೊಳೆದು ನಾಲ್ಕು ಕಾಲು ಮಾಡಿ ನಮ್ಮಲ್ಲಿ ಬಂದ
ಇದು ಏನಪ್ಪ ಬನ್ನಿ ಗಿಡ ಕೊಡ್ತಾ ಅಂತವ. ನಿಮ್ಮಲ್ಲಿ ಸಾಗಾಣಿ ಗಿಡ ಅದಾವಲ್ಲ ಮನಿಯಿಂದ ಹಾಕಿ ಬಿಡು.
ಅದು ಕಟ್ಟುನೈತೇನು?
ನಾವು ವೈರ್ ಹಗ್ಗ ತರ್ನು 2 ದಿವ್ಸ ಹಾಕೊಂಡು ನಾವ.
ಹಾಂ ಹೌದಾ, ಅವ್ನು ಹೇಳೋದು ಬರೋಬರಿ ಐತಿ
ಅವ ಒಂದು ದಿವ್ಸ ಅಂತರ ಕಟ್ಟಿ, ನಾವು 2 ದಿವ್ಸ ಅಂತರ ಕಟ್ಟು ಇದನ್ನ
ನೋಡಿಲಿ, ಅವ್ನು ಹೇಳೋದು ಬರೋಬರಿ ಐತಿ. ತಲ್ಯಾಗ ಬಂದ್ರ ಪುಲ್ಯ ಹ್ಞೂ ಅಂದ್ರೆ ಬೆಂಗ್ಳೂರು ಹೋಗತ್ತೆ ಅಂದ್ರೆ ಹೋಗಾಗ 600, ಬರಾಗ 600, 1200 ಕಿಲೋಮೀಟ್ರ ಹೋಗಿ ಬಂದಿರ್ತೈತಿ ಅದು.
ಎಲ್ಲ ಹೋಗಿ ಬಂದ್ರೆ ಮತ್ತೆ 2 ದಿನ ಕಟ್ಟಿ ಬಿಡೋಣ ಅದನ್ನ.
ಬೆವ್ರು ಬಿಟ್ಟಿರ್ತೈತಿ. ಮತ್ತು ನೋಡಿಲ್ಲ ನಾವು ಬಿಸ್ಲಾಗ ದಗದ ಮಾಡಿದ್ರೆ ಬೆವ್ರು ಬಿಡೋಣ ಹೆಂಗೆ ಜಳಕ ಮಾಡ್ತೀವಿ.
ಸಾಗಾಣಿ ಗಿಡಕ್ಕೆ ಹಾಕಿದಾಗ ನೀವು ಒಬ್ಬನ ಬಿಚ್ಚಾಕ ಹೋಗ್ಬೇಡ.
ಹ್ಞೂ ಹ್ಞೂ
ಮತ್ತೆ ಕೆಳಗೆ ಬತ್ತು ಕುದುರೆ ಗಪ್ಪ.
ಹ್ಞೂ ಹ್ಞೂ ಸಾಯ್ತೈತಿ. ಹಾಂ ಬೇಡ, ಇಬ್ರು ನೀನು ಕರೆದ ಬಿಡ್ತಾನೆ.
ಹಾ, ಇಬ್ರು ಒಬ್ರು.
ಹಾಂ ಮತ್ತೆ ಕೇಳು, ಮತ್ತೆ ಗುಣ ಕೇಳು, ಮತ್ತೇನೇನು ಮಾಡ್ಬೇಕಪ್ಪ ಇದಕ್ಕೆ?
ಏ ಮತ್ತೇನೇನು ಮಾಡ್ಬೇಕಪ್ಪ?
ಮತ್ತೇನೇನೋ ಇಲ್ಲನ ಇನ್ನಾದ್ರೂ ಹೊಟ್ಟಿಗೆ ವಾರಕ್ಕೊಮ್ಮೆ 10 ಸೊಲಿ ಕಡ್ಲಿ ಬೇಳೆ ಚಂಜಿ ಮಾಡಿ ನೆನಾಕಿ ಹರಿ ಹೊತ್ತಿಟ್ಟು ಬಿಡ್ಬೇಕು.
ಹಾಂ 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 ಉಪ್ಪು ಗುಗ್ಗುರಿ ಮಾಡ್ಬೇಕು ಇದಕ್ಕೆ.
10 ಸರಿಗೆ ನೋಡು
ಹಾ, ಚಂಜಿ ಮಾಡಿ ನೆನಾಕಿ ಇಡಬೇಕು, ಹರಿ ಹೊತ್ತಿಟ್ಟು ಬಿಡ್ಬೇಕು.
ಸಂಜೆ ಮಾಡಿ ನೆನಾಕಿ ಕಡ್ಲಿ ಬೇಳೆ ಹಾಕೋಣ ಹಿಂದೆ ವರಾಳಿ ಹಿಂದನ.
ತಮ್ಮ.
ಹಾ, ಹೊರಾಳ ಅಟ್ಟ ಯಾಕ ದೂಸ್
ಹಾಂ
ಏ ಅವು 10 ಸಲ ಹಿಂದೆ ಹಿಡುದ ಮುಂದೆ ಹಿಡುದ?
ಫೇವರ್ I. ಇಲ್ಲ ಇಲ್ಲಿ ಇಡುದು ಇಲ್ಲಿ,
ಹಾಂ ಇಲ್ಲಿ ಬಾಯಿಗೆ.
ಇಲ್ಲಿ ಮುಂದ
ಇಲ್ಲ ಇಲ್ಲಿ ಇಲ್ಲಿ
ಹಾಂ ತಿಳಿದು ಮಮ್ಮ.
ಇಲ್ಲ ಇಲ್ಲ, ಅದನ್ನ ಕೇಳಿನ ಮತ್ತೆ ಹಿಂದೆ ಬೇರೆ ಹೋಗತ್ತೆ ಅಂದಿಲ್ಲ ಕಡೆ.
ಆಯ್ತು ಆಯ್ತು, ಇರ್ಲಿ ಹೇಳ ಇರ್ಲಿ.
ಇಲ್ಲಿ ಹೋಗಿಂದನ ಅಲ್ಲಿ ಹೋಗುದದ.
ಹಾಂ ಇದಪ್ಪ ಮತ್ತೆ ಇದ್ರ ಗುಣಗಳೆಲ್ಲ ಅದವನ ಅಲ್ಲ.
ಏನ್ ಆಡ್ತಾರ
ಏ ಇಲ್ಲಿ ಕೇಳಿದಳ ಗುಣ ಆತರು
ಗಪ್ ಗಪ್ ಅಣ್ಣ, ಇದ್ರ ಗುಣ ಅದವನ್ ಮತ್ತೇನೈತಿ?
ಹಾ, ಗುಣ ಇದ್ರು ಅದು.
ಹ್ಞೂ ಇನ್ನು ಬಿಸಿನೀರಾಗ ನೋಡ್ರಿ, ಮೊದಲ ಕಡ್ಲಿ ಬೇಳೆ ವಾರಕ್ಕೊಮ್ಮೆ ಇಡುದು 10 ಸಲಿಗೆ.
ವಾರಕ್ಕೊಮ್ಮೆ 10 ಸೊಲಿ ಕಡ್ಲಿ ಬೆಳಿ ಚಂಜಿ ಮಾಡಿ ನೆನ
ಹಾಂ ಅದ್ರ ತಲ್ಯಾಗ ಬರೋಣ ಹ್ಞೂ ಅಂದ್ರೆ ಬೆಂಗ್ಳೂರು ಹೋಗಿ ಬತ್ತಂದ್ರೆ ಬಿಸಿನೀರ್ಲೆ ತೊಳೆದು ನಾಲ್ಕು ಕಾಲು ಮಾಡಿ ಬನ್ನಿ ಗಿಡ ಕಟ್ಟೋದು.
ತಲ್ಯಾಗ ಬನ್ನಿ ಗಿಡದಾಗ ಕಟ್ಟಬೇಕು.
ಆಯ್ತು.
ಎಲ್ಲ ಗಿಡ ಪಡ ಯಾಕೆ ವಿಚಾರ ಮಾಡ್ತೇವೆ ಅದ ನಮ್ಮ ಮಾಡೋಣ ವ್ಯವಸ್ಥೆ.
ಹಾಂ ಬೇಡ ಮಾಡೋಣ, ಫೋನ್ಪೇ ಮಾಡಿಬಿಡ್ಲೆ.
ಫೋನ್ ಪೇ ಮಾಡಿಬಿಡ ಅವಂಗ.
ಏ ಮತ್ತು ಇದಪ್ಪ ಅದು ತಡಿಯತ್ತು ಎಲ್ಲ ಹಂಗೆ ಈಗ ಹೆಂಗೈತಿ ಹಿಂಗೆ ಬಿಡ್ಬೇಕು ಮತ್ತೆ.
ಹಿಂಗ ಬಿಡ್ಬೇಕು ಹಗ್ಗ ಎಲ್ಲ.
ಏ ಇದ್ರ ಕಿಮ್ಮತ್ತು ಬ್ಯಾರೆ ಐತಿ. ಓ
ಏ ಲಗಾಮ ಪಗಾಮ ತೋರ್ದಿಲ್ಲ ನಾವ.
ಏ ಇಲ್ಲ ಇಲ್ಲ ಏನಿಲ್ಲ, ಹೇಳ ನಿನ್ನ ನಂಬರ್ ಹೇಳ.
ನನ್ನ ನಂಬರ ಅಡಿ.
ಹ್ಞೂ
2,25,000 ಕೊಡ್ದೈತಪ್ಪ.
ಹಾಂ ಹಾಕ್ತಾನೆ. ಹ್ಞೂ ಹೊಡಿ.
ಹಾ, 99 02 98 38 12.
99 02 98 38 12.
ಹಾ,
ಏ ಅದ್ರಾಗ ಒಂದು 10,000 ಕಡಿಮೆ ಮಾಡಿಬಿಡ, ಅದು ಬಕ್ರ ಐತಿ. ಒಂದು 10,000 ಕಡಿಮೆ ಮಾಡಿಬಿಡ. ಹಾಂ, ಏನು ಗೊತ್ತೈತಿ ಗೊತ್ತೈತಲ್ಲ ಅದು.
ಏ ಏನದು ಗುಸು ಗುಸು ಏನ್ ಮಾತಾಡತ್ತೀರಿ
ಏನಿಲ್ಲ, ಫೋನ್ ಪೇ ಮಾಡಿ ಅದಾವಿಲ್ಲ ಅಂತ ಕೇಳಿ ನಾನು
ಇಲ್ಲ ಅಂದ್ರೆ ರೊಕ್ಕ ಒಟ್ಟು ಫೋನ್ಪೇದಾಗ ಅದಾವಿಲ್ಲ ಕೇಳಿದಲ್ಲ ಅವನು.
ಹೆಂಗ ನೋಡು.
ಮತ್ತೆ. ಹಾಂ,
ಮತ್ತೆ ನಮ್ಮ ಮನ್ಯಾಗ ಹೆಣ್ಮಕ್ಳು ತೋರಿಸ್ತಾನ ಹೋಗಿ ಹೆಣ್ಮಕ್ಳಿಗೆ.
ಇಲ್ಲ ಬತ್ ನೋಡ್ರಿ.
ಟ್ಳಂಗ್ ಟ್ಳಂಗ್. ಹಾಂ ಬತ್ ನೋಡಿ.
ಬತ್ತ ನನಗೇನ್ ತಿಳಿಯಲ್ಲಪ್ಪ, ಮನ್ಯಾಗ ನಮ್ಮ ಹೆಣ್ಮಕ್ಳು ನೋಡ್ತಾರ.
ಹ್ಞೂ ಬಂದ ಇಲ್ಲ. ಹ್ಞೂ
ಏ ಬೇಕಾದಂಗ ತೋರ್ಸಿ ಹೋಗ್ನಿ.
ಮೋ ತಗೋ ಕುದುರಿ.
ಹಾ ಹಾ
ಕುದುರೆ ತೋರ್ಸು.
ಒಟ್ಟ ಹಿಂಗೆ ಈಗ ಹೆಂಗೈತಿ ಹಿಂಗೆ ಹೋಗಿ ಬಂದ್ಬಿಡುನು.
ಹಾ ಇದು ಒಟ್ಟು ಏಕ ಇರ್ಲಿದ.
ಒಟ್ಟು ಹೋಗಿ ಬಂದ್ಬಿಡ್ರಿ.
ಹಾಂ ಬೆಂಗಳೂರು ಹ್ಞೂ ಅಂದ್ಬಿಡು ನೀ.
ಹಾ ನಾ ಹತ್ಲ್ಯಾ ಕುದುರೆ ಮ್ಯಾ ಹತ್ಲ್ಯಾ?
ಹತ್ ಹತ್ತ.
ಯಪ್ಪ, ಈಗ ಹತ್ತಾಕ ಬರಲ್ಲ ಶರಣ ನನಗ.
ಹ್ಞೂ ಎಲ್ಲ ಗೊತ್ತದ.
ನೋಡ್ರಿಪ್ಪ, ಕುದುರೆ ಕರಾಗಳೆಲ್ಲ ಗೊತ್ತದವಲ್ಲ, ಏನ್ರಿ ಹೆಚ್ಚು ಕಮ್ಮಿ ಆದ್ರೆ ಜವಾಬ್ದಾರಿ ಅಲ್ಲ.
ಏ ಇಲ್ಲ ಇಲ್ಲ, ನಾವೆಲ್ಲ ನೀವು ತಿಳಿಸಿ ಹೇಳೇ ಬಿಟ್ರಿ, ಮತ್ತೆ ಯಾಕೆ ಜವಾಬ್ದಾರಿ ಎಲ್ಲ ಏನೈತ್ರಿ?
ಹಾ ಹಾ ನಾನು ನಡಿಲ್ಲ ಅಂತೇನ?
ನಾವು ಬೆಂಗಳೂರು ಹೋಗಿ ಬಿಡ್ತೀವ್ರಿ ಈಗ.
ನೀವು ಬೆಂಗಳೂರು ಹೋಗ್ರಿ, ಮುಂಬೈಕ್ರಿ ಹೋಗ್ರಿ, ಇಲ್ಲಿ ಕಾಕ್ಯಾಡ.
ಹಾಂ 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 ಯಾಕೆ
ಹಾ ಹೋಗ್ಬಿಡ್ರಿ.
ಏ ಮತ್ತು ನಾ ಎಲ್ಲಿ ಹತ್ಲಿ?
ಹತ್ತರಿ ಹತ್ತಾಕತ್ತಿ ಒಂದಿಟ್ಟು ತಡದರಿ ತಡಿ, ನಾರೇ ಹೊಡೆದ್ ನೋಡ್ತನಲ್ಲ ಇದನ್ನ.
ಹೊಡೆದು ನೋಡ್ತೀಯ?
ಇದ್ರ ಗುಣಗಳ್ರಿ ನೋಡುನು, ಗುಣ ಎಲ್ಲ ಹೇಳ್ಯಾನವ.
ಹೊಡಿ ಹೊಡಿ. ಹಾಂ ಹೇಳ್ಯಾನ. ಹ್ಞೂ ಹ್ಞೂ ಅನ್ನು.
ಏನಪ್ಪ ಏನು ಶರಣ ಇದು, ಏನು ಹೇಗೆ
ಏ
ನೋಡಿಲಿ ಹೇಗ ಏ
ಏ ಬೀಳ್ತೈತೆ. ಏ ಹೋಗೋಲ್ದಲ್ಲಪ್ಪ ಇದು.
ಏನ್ ಮಾಡಿ ಹೋದ ಶರಣವ, ರೊಕ್ಕಾರೆ ಫೋನ್ ಪೇ ಮಾಡಿದೆ
ಏ ಅದು ಕಡ್ಲಿ ಬ್ಯಾಳಿ ಬಂದೈತೆ ನೋಡು.
ನೋಡ್, ಬಾಯಾಗ ಏನ್ರ ಕಾಣ್ತೈತೇನ?
ಏನೂ ಇಲ್ಲ
ಮುಗುಳಿ ಕಡೆ ಬಾ, ಮುಗುಳಿಯಿಂದ ನೋಡ, ಮತ್ತ ಅದು ವಾಜ್ಯಾಗಿತ್ತಾರ ಅದು ಹೋಗುದಿಲ್ಲ ಅದ.
ಇಲ್ಲ ಹೋಗಲ್ದು.
ಇಲ್ಲ ಹೆಂಗ್ ಮಾಡೋದು ಈಗ?
ನಮ್ ಎಲ್ಲಿ ಹೋದ? ಒದರ್ಲೇನ ಒದರ್ಲೇನ ಅವನು?
ಮತ್ತೆ ಒದ್ರ ಕೇಳುದು ಬೇಸಿ, ಫೋನ್ ಪೇ ಅಂತ ಆಗ್ಯಾವ ರೊಕ್ಕ.
ಹ್ಞೂ ಹಾಕಿನು ಹೋಗವಲ್ದಲ್ಲ ಇದು.
ಏನು ಆಟ ಏನು ಸುದ್ದಿ?
ಹ್ಞೂ ಅನ್ನು ಹ್ಞೂ ಅನ್ನು.
ಹ್ಞೂ ಹ್ಞೂ ನೋಡ,
ಹತ್ತಿ ಎಲ್ರ ದಾರಿ ಮಗಳ ನಿನಗೆ.
ದೈವ ಸುಮಾರು ಐತಿ ನಮ್ದ.
ನಿಂದ್ರ ನಿಂದ್ರ ಇನ್ನೊಮ್ಮೆ ಹ್ಞೂ ನಾ ಹ್ಞೂ ಅಲ್ಲೇನ?
ಹ್ಞೂ ಅನ್ನೋನು, ಕಿವ್ಯಾಗ ಹ್ಞೂ ಅಣ್ಣ,
ಹ್ಞೂ
ಹಿಂದ್ ಬಾ, ಹಿಂದ್ ಹ್ಞೂ ಅನ್ನು,
ಹ್ಞೂ
ಇಲ್ಲಿ ವಡ್ಯಾ ಬಾ.
ಹೋಗವಲ್ದ. ಹ್ಞೂ ಹ್ಞೂ ಅಂದ್ರೆ ಹೋಗಲ್ದ್ರ
ಏ ಇಲ್ಲಿ ಮುಂದೆ ಹ್ಞೂ ಅನ್ಬೇಡ, ಹಿಂದ್ ಬಾಲ ತೆಗೆದು ಹ್ಞೂ ಅಣ್ಣ.
ಬಾಲ ತೆಗ್ದ
ಹಾ ಮುಂದೆ ಒಲ್ಲೆ ಅದು ಕುದುರೆ ಆಟ
ಬರ್ತೈತಿ ಹ್ಞೂ ಹ್ಞೂ ಎಂದು ಹ್ಞೂ ಅನ್ನಲ್ದ.
ನೋಡಿ ಚಂದಂಗಟ ಹೋಗುದು ನಾಳೆದ. ಅದೇನು ಹೂನು ಅಂದ್ರು ಇಲ್ಲ, ಏನ್ ತಲೆಗೆ ಹೊಡೆದ್ರು ಇಲ್ಲ ಅದಕ್ಕ.
ಏ ಆಚೆ ಕಡೆ ಕಾಲನ್ ಗೇರ್ ಹಾಕ.
ಹ್ಮ್ ಹ್ಮ್ ಏನ್ ಮಾಡಿರ್ ನೋಡಿದ, ಎರಡು ಕಾಲು ಹೆಂಗ್ ಹಿಕ್ಕಿಸ್ತಾನ ಅದ್ರದಾಗ.
ಹ್ಞೂ ಹ್ಞೂ ಏ ಯಾಕಡೆ ಹ್ಞೂ ಅಂದ್ರೆ ಯಾಕಡೆ
ಏ ಕಾಡಿ ಹ್ಞೂ ಏನ್ ಹ್ಞೂ ಅಂದ್ರೆ ಏನು ಹೂನೇ ಇಲ್ಲ ಇದು ಕುದುರೆದ.
ಹ್ಞೂ ಎಲ್ಲಿ ಹ್ಞೂ ಅಂದ್ರೆ ಹೋಗಲ್ದ್ರೆ
ಆ ಕುರ್ಸಾರಿ ತಲೆಯಾಗ ತಲೆಯಾಗ ಐತಲ್ಲ ಅಂದ. ಮತ್ತೆ ಅವ್ನ್ ಕರ್ದಾರೆ ಕರಿ ಹೋ ಮಾರ ಕೇಳುನು,
ಕಳಾಪುಡಿ ಕಳಾಸ್ ಕುಂಡ್ರಸ್ ಹೋದವ ಹೋದವ. ಓ ಅಣ್ಣಾರ ಓ ಅಣ್ಣಾರ ಬರ್ರಿ, ನಿಮ್ಮ ಕುದುರೆ ಹ್ಞೂ ಅಂದ್ರೆ ಹೋಗಲ್ದು ಬರ್ರಿ.
ಕರಿ ಕರಿ ಅವನ. ಅವ್ನ ಎಲ್ಲಿ ಮುಕ್ಕಳ ಕೈ ಆಡ್ಸಿರ್ ಹೋಗಲ್ಲ ಐತದ.
ಈ ಮುಕ್ಕಳಾಗಲ್ಲ ಕುಂಡಿ ಬಡ್ಯಾಕ ಯಾರ್ಸಿನಿ ಹೋಗ್ಲಿಲ್ಲ. ಹ್ಞೂ ಹೋಗಲ್ದ.
ಹ್ಮ್ ನೋಡ, ಹ್ಮ್ ಹ್ಮ್ ಹ್ಮ್
ಯಪ್ಪ ದೇವ್ರ ಯಪ್ಪ ಬರ್ರಿ ಅಣ್ಣಾರ.
ನೋಡ, ಕಾಲ್ ಪೂರ ಎತ್ತಿರ ಹೋಗಲ್ಲ ಐತ್ರಿ.
ಓ ಅಣ್ಣಾರ ನಿಮ್ಮ ಕೈ ಮುಗಿತೀವಿ ಬರ್ರಿ ಬರ್ರಿ ಅಣ್ಣಾರ.
ಏನಾತು ಏನಾತ?
ಅಣ್ಣ ಬರ್ರಿಲಿ ಅಣ್ಣ.
ಹಾ
2,25,000 ರೂಪಾಯಿ ಕೊಟ್ಟು ಕಿಸಿಂದ್ರ ಹ್ಞೂ ಅಣ್ಣ ಕುದುರೆ ತೊಗೊಂಡು ಕಿಸಿಂದ್ರ
ಕುದುರೆ
ತಗೊಂದಿರಿ ಕಿಶಂದ್ರ.
ಕಲಾಪ ಕಾಳಪ್ಪನ ಕಳಾಸ್ ಇಲ್ಲೇ ಕುಂಡ್ರಿಸಿ ಕಿಸಿಂದ್ರ ಆಗೈತಿ ಯಪ್ಪ ನಮ್ದು. ಅಣ್ಣ
ಯಾಕೆ ಹೋಯಪ್ಪ ಏನಾತ?
ಕುದುರೆ ಹೂ ಅಂದ್ರು ಇಲ್ಲ.
ಎಲ್ಲ ಕಡೆ ಹ್ಞೂ ಅಂದೆವು, ಹಿಂದೆ ಹ್ಞೂ ಅಂದೆವು, ಮುಂದೆ ಹ್ಞೂ ಅಂದೆವು, ಹೊಡಿ ಅಂದೆವು, ಏನಂದ್ರು ಹ್ಞೂ ಅಂದ್ರೆ ಕುದುರೆ ಹೋಗಲ್ದು ಬೆಂಗಳೂರಿಗೆ.
ಎಂತ ಹುಚ್ಚುಳಿ ಮಕ್ಕಳದಾರಪ್ಪ.
ಏನ?
ಅದಕ್ಕೆ ತಲ್ಯಾಗ ಬರ್ಬೇಕು, ತಲ್ಯಾಗ.
ಹಾ.
ಮತ್ ತಲ್ಯಾಗ ಬಂದ್ರ ಅದು ಬೆಂಗ್ಳೂರ್ಗೆ ಹೋಯ್ತೈತಿ ನಿಮ್ಮನ್ನ.
ಮತ್ತೆ ತಲ್ಯಾಗರ ಯಾವಾಗ ಬರ್ತೈತ್ರಿ?
ಮತ್ತ ಅದ ಪ್ರಾಬ್ಲಮ್ ಕೊಟ್ಟಿದ್ದಲ್ಲ ನಾ.